ಕೇಂದ್ರ ಮಂತ್ರಿ ಹೆಚ್.ಡಿ. ಕುಮಾರಸ್ವಾಮಿ ಅವರು ರೈತರ ಬೇಡಿಕೆಯನ್ನು ಈಡೇರಿಸಲು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿ ರೈತರ ಅಭಿವೃದ್ಧಿಗಾಗಿ ಮುಂದಾಗಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆಯ ಅಧ್ಯಕ್ಷ ಇಂಡುವಾಳು ಚಂದ್ರಶೇಖರ್ ಒತ್ತಾಯಿಸಿದರು. ರೈತರ ಆರ್ಥಿಕ ಸುಧಾರಣೆಯು ಕೃಷಿ ಅವಲಂಬಿತವಾಗಿದ್ದು, ಇತ್ತೀಚೆಗೆ ಕೃಷಿ ತ್ಯಜಿಸಿ ಜೀವನೋಪಾಯಕ್ಕಾಗಿ ಬೆಂಗಳೂರಿನೆಡೆಗೆ ಮುಖ ಮಾಡುವವರ ರೈತರ ಸಂಖ್ಯೆ ಹೆಚ್ಚಾಗಿದೆ. ಇದನ್ನು ತಪ್ಪಿಸಲು ಕೃಷಿ ಕಾಳಜಿಯುಳ್ಳವರಾಗಿ ಮಂಡ್ಯ ಸಂಸದರಾಗಿ ಎಚ್.ಡಿ. ಕುಮಾರಸ್ವಾಮಿ ಅವರು ಕೇಂದ್ರ ಸರ್ಕಾರದ ಮನವೊಲಿಸಬೇಕು ಎಂದರು. ವ್ಯವಸಾಯಕ್ಕೆ ಹೆಚ್ಚು ಖರ್ಚಾಗ್ತಾ ಇದ್ದು, ಲಾಭದ ಸಮೀಕರಣದಲ್ಲಿ ರೈತರ ಬೆಳೆಯ ಬೆಲೆಯಲ್ಲಿ ವ್ಯತ್ಯಾಸವಾಗ್ತಾ ಇದ್ದು, ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆಯ ಖಾತ್ರಿ ಕಾನೂನು ಜಾರಿಯಾಗಬೇಕು. ಸ್ವಾಮಿನಾಥನ್ ವರದಿಯನ್ನು ಆಧರಿಸಿ ಬೆಂಬಲ ಬೆಲೆ ನಿಗದಿ, ಕೃಷಿ ಉಪಕರಣ, ಯಂತ್ರೋಪಕರಣ, ರಸಗೊಬ್ಬರ, ಕೀಟನಾಶಕಗಳ ಮೇಲಿನ ಜಿಎಸ್ಟಿ ರದ್ದುಗೊಳಿಸಿ ಹಾಗೂ ರೈತರಿಗೆ ನೀಡುವ ರಿಯಾಯಿತಿ, ಸಬ್ಸಿಡಿ ಪ್ರಕಟಣೆಗೂ ಮೊದಲೇ ಉಪಕರಣಗಳ ಬೆಲೆ ಖಾತರಿಯಾಗಬೇಕು. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿನ ಸಾಲ ವಿತರಣಾ ನೀತಿಯಲ್ಲಿ ಬದಲಾವಣೆ ತಂದು ವ್ಯವಸಾಯ ಭೂಮಿಯ ಮಾರುಕಟ್ಟೆ ದರವನ್ನು ಆಧರಿಸಿ ಎಕರೆ ಒಂದಕ್ಕೆ ಕನಿಷ್ಠ 5 ಲಕ್ಷದಿಂದ 10 ಲಕ್ಷಗಳವರೆಗೆ ಬಡ್ಡಿರಹಿತ ಸಾಲ ಒದಗಿಸುವಂತಾಗಬೇಕು. ಸಿಬಿಲ್ ಹೊರತುಪಡಿಸಿ ಸುಲಭ ಸಾಲ ನೀತಿ ಜಾರಿ, ರೈತರ ಕೃಷಿ ಸಾಲ ಸಂಪೂರ್ಣ ಮನ್ನಾ, ರಾಷ್ಟ್ರವ್ಯಾಪಿ ಒಂದೇ ಮಾನದಂಡದಲ್ಲಿ ಕಬ್ಬಿನ ಎಫ್ಆರ್ಪಿ ದರ ನಿಗದಿ, ಪಿಎಂ ಕಿಸಾನ್ ಯೋಜನೆಯಡಿ ನೀಡಲಾಗುವ 6,000 ರೂಪಾಯಿಗಳನ್ನು 15,000 ರೂಪಾಯಿಗೆ ಹೆಚ್ಚಿಸುವುದು, ಬೆಳೆ ಪರಿಹಾರವನ್ನು ನೀಡುವ ವೇಳೆ ಸಂಪೂರ್ಣ ನಷ್ಟ ಪರಿಹಾರ ವಿತರಿಸುವಂತೆ ಒತ್ತಡ ಹಾಕಬೇಕು ಅಂತ ಆಗ್ರಹಿಸಿದರು.
ಭಾರತದ ಕೈಗಾರಿಕಾ ಮಂತ್ರಿಗಳಾಗಿದ್ದಾರೆ ಮತ್ತು ನಮ್ಮ ಜಿಲ್ಲೆಯ ಲೋಕಸಭಾ ಸದಸ್ಯರು. ನಮ್ಮ ಸಮಸ್ಯೆಗಳು ಏನು, ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಜಾರಿಗೊಳಿಸಬೇಕು. ಎರಡನೇದು, ಸ್ವಾಮಿನಾಥನ್ ವರದಿ ಆಧರಿಸಿ ಬೆಳೆಗಳಿಗೆ, ಉತ್ಪನ್ನಗಳಿಗೆ ಬೆಲೆ ನಿಗದಿಯಾಗಬೇಕು. ಇದರಲ್ಲಿ ಒಂದು ವ್ಯತ್ಯಾಸ ಏನು ಅಂದರೆ, ಸರ್ಕಾರದವರೇ ಸ್ವಾಮಿನಾಥನ್ನ ನೇಮಿಸಿದ್ದಾರೆ. ಸ್ವಾಮಿನಾಥನ್ ಸತ್ತೋದ್ರು, ವರದಿ ಮಾತ್ರ ಇನ್ನೂ ಸ್ವಲ್ಪ ಜೀವಂತವಾಗಿದೆ. ಆ ವರದಿನ ಅನುಷ್ಠಾನಗೊಳಿಸ್ತಾ ಇಲ್ಲ ಈ ಸರ್ಕಾರದವರು. ಕೃಷಿ ಉಪಕರಣಗಳ, ಯಂತ್ರೋಪಕರಣಗಳು, ರಸಗೊಬ್ಬರ, ಕೀಟನಾಶಕಗಳಿಗೆ ಪ್ರಸ್ತುತ GSTಯನ್ನು ಅಳವಡಿಸಿದರೆ ಅದನ್ನು ರದ್ದುಪಡಿಸಬೇಕು. ಮತ್ತು ಏನು ಸಬ್ಸಿಡಿ ಮುಖಾಂತರ ಯಂತ್ರೋಪಕರಣಗಳನ್ನ ಕೊಡ್ತೀವಿ ಅಂತ ಹೇಳ್ತಾರೆ, ಅದನ್ನು ದುಪ್ಪಟ್ಟು ಮಾಡಿ ನಮಗೆ ಸಬ್ಸಿಡಿ ಕೊಡುವಾಗ ಕಡಿಮೆ ಮಾಡಿ ಕೊಡ್ತಾರೆ. ಅದು ನೇರವಾಗಿ ಕಂಪ್ನೀಲಿ ಏನು ತಯಾರು ಮಾಡಿ ರೇಟ್ ಫಿಕ್ಸ್ ಮಾಡ್ತಾರೆ, ಆ ರೇಟನ್ನು ನಮ್ಗೆ ಸರ್ಕಾರದವರು ಘೋಷಣೆ ಮಾಡಬೇಕು, ಇಂಥ ಯಂತ್ರಕ್ಕೆ ಇಷ್ಟು ಆಗುತ್ತೆ ಅಂತ. ಇಲ್ಲೇನಾಗಿದೆ ಅಂತಂದರೆ, ಅವರು ಒಂದು ರೇಟ್ ಇದ್ದರೆ ಈ ಸರ್ಕಾರದವರು ಒಂದು ರೇಟ್ ಮಾಡ್ಕೊಂಡಿರ್ತಾರೆ ನಮಗೆ ಕೊಡುವಾಗ. ಅದರಲ್ಲಿ ಸಬ್ಸಿಡಿ ಅಂದ್ಬಿಟ್ಟು ಮಾಮೂಲಿ ಜಾಸ್ತಿ ರೇಟ್ ತಗೊಂಡಿರ್ತಾರೆ. ಅದು ನಿಲ್ಲಬೇಕು.
ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಈ ರಾಜ್ಯ ಸರ್ಕಾರದವರು ಹೇಳಿದ್ರು, ಅವರು ಬಂದ ತಕ್ಷಣ 5 ಲಕ್ಷದವರೆಗೂ ನಿಮಗೆ ಶೂನ್ಯ ಬಡ್ಡಿಯಲ್ಲಿ ದರದಲ್ಲಿ ನಿಮಗೆ ಸಾಲ ಕೊಡ್ತೀವಿ ಅಂತ. ಅದು ಅನುಷ್ಠಾನಕ್ಕೆ ಆಗಿಲ್ಲ. ಇವ್ರು ಏನು ಮಾಡಬೇಕು, ಇವಾಗ ನಮಗೆ ಎಕರೆಗೆ ಒಂದು 5 ಲಕ್ಷನಾದ್ರು ಕೊಡಬೇಕು. ಇವತ್ತಿನ ಪರಿಸ್ಥಿತಿನಲ್ಲಿ ರೈತನ ಜಮೀನು ಎಷ್ಟಿದೆ ಅಷ್ಟಕ್ಕೂ ಸಾಲ ಕೊಡಬೇಕು. ಇಷ್ಟು ಅಂತ ರೆಸ್ಟ್ರಿಕ್ಷನ್ ಹಾಕಬಾರ್ದು. ಈಗ ರಾಜ್ಯ ಸರ್ಕಾರದ ಒಂದು ಹೇಳ್ಬಿಡ್ತೀನಿ ಮಧ್ಯ, ಇವ್ರು ಏನು ಆಯ್ಕೆಯಾಗಿ ಬಂದಾಗ ನಾವು ರೈತರಿಗೆ 5 ಲಕ್ಷದವರೆಗೂ ಶೂನ್ಯ ಬಡ್ಡಿನಲ್ಲಿ ಸಾಲ ಕೊಡ್ತೀವಿ ಅಂದರು, ಇಲ್ಲಿವರೆಗೂ 3 ಲಕ್ಷ ಕೊಡ್ತಾವ್ರೆ. ನಾವು ನಮ್ಮ ಒತ್ತಾಯ ಏನು, ರೈತನ ಜಮೀನಿಗೆ ಒಬ್ಬಂಗೆ 10 ಎಕರೆ ಇರ್ತದೆ, 10 ಎಕರೆಗೂ ಶೂನ್ಯ ಬಡ್ಡಿಲಿ ಸಾಲ ಸಿಗಬೇಕು ಅವ್ರಿಗೆ.
ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಎಸ್ ಮಂಜೇಶಗೌಡ, ಉಪಾಧ್ಯಕ್ಷ ಕೆ ನಾಗೇಂದ್ರ ಸ್ವಾಮಿ, ಮಾಧ್ಯಮ ಕಾರ್ಯದರ್ಶಿ ಸೋಶಿ ಪ್ರಕಾಶ್, ತೇಜಸ್ ಸಿದ್ದೇಗೌಡ ಹಾಜರಿದ್ದರು.